ಶಾಸಕರು ಜನರ ಕ್ಷಮೆ ಕೇಳಬೇಕು ಅಂತ ಶಾಂತಗೌಡ ಪಾಟೀಲ್ ಆಗ್ರಹಿಸಿದರು. ಬಸವನಬಾಗೇವಾಡಿಯ ಮಿನಿ ವಿಧಾನಸೌಧ ಮುಂಭಾಗದಲ್ಲಿ ಧರಣಿ ಮಾಡುತ್ತಿರುವ ನಿರಾಶ್ರಿತರ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಶಾಂತಗೌಡ ಪಾಟೀಲ್ ಅವರು, ಕುದುರಿ ಸಾಲವಾಡಗಿ ಗ್ರಾಮದಲ್ಲಿ ಕಾನೂನು ಬಾಹಿರವಾಗಿ ಮನೆ ಕೆಡವಿದ ಶಾಸಕ ರಾಜುಗೌಡ ಪಾಟೀಲ ಜನರ ಕ್ಷಮೆ ಕೇಳಬೇಕು, ನಿರಾಶ್ರಿತರಿಗೆ ಮನೆ ನಿರ್ಮಿಸಿ ಕೊಡಬೇಕು ಅಂತ ಶಾಂತಗೌಡ ಪಾಟೀಲ್ ಅವರು ಆಗ್ರಹಿಸಿದರು. ಇದೇ ಸಮಯದಲ್ಲಿ ಧರಣಿಯಲ್ಲಿ ಡಾಕ್ಟರ್ ಪ್ರಭುಗೌಡ ಪಾಟೀಲ, ಅಶೋಕಗೌಡ ಪಾಟೀಲ, ಜಗದೇವಿ ಗುಂಡಳ್ಳಿ, ರಮೇಜ ನದಾಫ್, ನಜೀರ್ ಗುಡ್ನಾಳ, ಕಾಮೇಶ್ ಭಜಂತ್ರಿ, ಅರವಿಂದ ಕುಲಕರ್ಣಿ, ಊರಿನ ಮುಖಂಡರು ಮತ್ತು ಅನೇಕ ಜನರು ಭಾಗವಹಿಸಿದ್ದರು. ವರದಿ ಮೈಬೂಬಾ, 1X news, Bagewadi.
ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ.
ನಾನು ಮಾತನ್ನು ಹೇಳಕ್ ಬಯಸ್ತಾ ಇದ್ದೇನೆ. ನಮ್ಮ ಭಾರತ ದೇಶ ಅಂತಂದ್ರೆ ಹಳ್ಳಿಗಳಿಂದ ಕೂಡಿದಂಥ ದೇಶ ನಮ್ಮದು. ಹೀಗಾಗಿ ಇವತ್ತು ಬ್ರಿಟಿಷರ ಕಾಲದಲ್ಲೇನೆ 1876ರಲ್ಲೇನೆ ಎಲ್ಲ ಹಳ್ಳಿಗಳನ್ನ ಸರ್ವೆ ಮಾಡಿದ್ರು. ಮಾಡಿ ಏನಪ್ಪಾ ಅಂತಂದ್ರೆ ಈ ಹಳ್ಳಿಗಳು ಏನದಾವಲ್ಲ ಅವಕ್ಕ ಗ್ರಾಮ ಠಾಣ ಅಂತ ಕರಿತೀವಿ ನಾವು. ಅವಕ್ಕ ಸರ್ವೆ ನಮ್ಮ ಕಂದಾಯ ಸರ್ವೆ ನಂಬರ್ ಇರೋದಿಲ್ಲ ಅವಕ್ಕೆ. ನೀವು ಮನೆ ಸರ್ವೆ ನಂಬರ್ ಇರ್ತಾವ, ಮನೆಗೆ ನಂಬರ್ ಹಾಕಿರ್ತೀವಿ ನಾವು. ಅವಕ್ಕೆ ಮನೆ ಅಲ್ಲಿ ಕಂದಾಯ ಸರ್ವೆ ನಂಬರ್ ಇರೋದಿಲ್ಲ ಅದಕ್ಕೆ. ಬರೀ ಏನಿರ್ತದಪ್ಪ ಅಂದ್ರೆ ಮನೆ ಸಂಖ್ಯೆಗಳಿರ್ತಾವ. ಆ ಗ್ರಾಮಕ್ಕೆ ಹಚ್ಚಿ ಮುಂದೆ ಏನಂತ ಕಂದಾಯ ಸರ್ವೆ ನಂಬರ್ ಚಲೋ ಆತ. 301 ಸರ್ವೆ ನಂಬರ್, 302 ಹೊಲಗಳು ಇರ್ತಾವ ಸುತ್ತಮುತ್ತೆಲ್ಲ. ಈ ಗ್ರಾಮಗಳಲ್ಲಿ ಏನು ರಸ್ತೆಗಳು ಇರ್ತಾವಲ್ಲ, ಇವಾಗ ನಮ್ಮ ಮನೆಯೊಳಗೆ ಏನದ, ಕಾರ್ ಅದ, ಟ್ರ್ಯಾಕ್ಟರ್ ಅದಾವ, ಜೀಪ್ ಅದಾವ, ಬಸ್ ಅದಾವ, ಏನೇನು ತಗೊಂಡು ಅಡ್ಡಾಡ್ತಿರ್ತೀವಿ ನಾವು. ಮೊದಲ ನಮ್ಮಲ್ಲಿ ಏನಿತ್ರಿ, ಎತ್ತಿನ ಗಾಡಿ ಇತ್ತು ಅಷ್ಟೇ ಅಲ್ಲ. ಅದೇ ನಮ್ಮದು ವಾಹನ. ಯಾರೇ ಯಾವುದೇ ಹಳ್ಳಿಗೆ ಹೋಗ್ಬೇಕಾದ್ರೂ ಎತ್ತಿನ ಗಾಡಿನೇ ನಮ್ಗೆ ದೊಡ್ಡ ವಾಹನ ಅವಾಗ. ಹೀಗಾಗಿ ಏನಿತ್ತಪ್ಪ ಅಂತಂದ್ರೆ ಆ ಹಳ್ಳಿಗಳಲ್ಲಿರುವಂಥ ರಸ್ತೆಗಳಿಗೆ ಅಳತೆ ಇರೋದಿಲ್ಲ, ಅದಕ್ಕೆ ಅಳತೆ ಮಾಪನ ಏನೂ ಇರೋದಿಲ್ಲ. ಯಾವ ಬೇಕಾದ ಇಲಾಖೆ ಒಳಗೆ ಹೋಗ್ರಪ್ಪನ. ಈಗ ನೀವು ಗ್ರಾಮ ಪಂಚಾಯತ್ ಒಳಗೆ ಹೋಗ್ರಿ, ಈಗ ರಾಜುಗೌಡ್ರ ಮನೆ ಮುಂದೆ ಎಷ್ಟು ಅಗಲ್ ರೋಡ್ ಅದ್ರಿ ಅಂತ ನೀವು ಕೇಳ್ರಿ, ಅಲ್ಲಿ ಅಳತೆನೇ ಇರಲ್ಲ, ಮಾಪನ ಇರಲ್ಲ. ಯಾವ ನೀವು ಗ್ರಾಮ ಪಂಚಾಯತಿಗೆ ಒಂದು ಅರ್ಜಿ ಕೊಡ್ರಿ, ಯಾವ್ಯಾವ ಓಣಿ ಒಳಗೆ ರಸ್ತೆ ಎಷ್ಟೆಷ್ಟು ಫೀಟ್ ಅದಾವ್ರಿ ಅಂತ ಕೇಳ್ರಿ ಅವ್ರಿಗೆ. ದಾಖಲಾತಿಗಳು ಯಾವುದೂ ಇರುವುದಿಲ್ಲ.
ಹಾಗೇನೆ ನೀವು ಕಂದಾಯ ಇಲಾಖೆ ಒಳಗೆ ಬರ್ರಿ, ನಾವೇನು ಸರ್ವೆ ಡಿಪಾರ್ಟ್ಮೆಂಟ್
ಒಳಗೆ ಏನಿದೆ, ಇದು NH ಅಂತ ಇದೆ ಕೆಲವು ರೋಡು, ಕೆಲವು ದಾಖಲಾತಿ ಏನಿದೆ SH ಅಂತ ಇದೆ ರೀ.
ಇನ್ನಾದ್ರೂ ಹಾಂ, ಈಗ SH ಆಯ್ತು ಅದು.
ಈಗ ನಾವು ಈಗ SH ಅಂತ ಇದೆ.
ಹುನಗುಂದ ಏನು ತಾಳಿಕೋಟೆ ಮಾಡ್ಯಾರಲ್ಲ, ಈಗ ಆಯ್ತು ಅದು.
ಹೌದು ಹೌದು, ಅದು SH ಅಂತ ಇದೆ ರೀ.
ಮೂಲ ರಾಷ್ಟ್ರೀಯ ಹೆದ್ದಾರಿನೇ ಅದು.
ಹಾಂ, SH ಅಂತ ಇದೆ. ಈಗ ಮೊದಲು ಫಸ್ಟು ಅದು ನಮ್ಮ MDR road ನಮ್ಮ ಡೆವಲಪ್ಮೆಂಟ್ ಮಾಡಿದ್ದದು ಎಲ್ಲ MDR road ಅಂತ ತಿಳ್ಕೊಂಡೆ ಡೆವಲಪ್ಮೆಂಟ್ ಮಾಡಿದ್ದು.
ಸ್ಟೇಟ್ ಹೈವೇ ರೀ.
ಹಾಂ, ಸ್ಟೇಟ್ ಹೈವೇ ಅಂತ ತಿಳ್ಕೊಂಡು ಮಾಡಿದ್ದು MDR ಜಿಲ್ಲಾ ಮುಖ್ಯ ರಸ್ತೆ ಅಂತ ತಿಳ್ಕೊಂಡು ನಾವು ಮಾಡಿದ್ದು.
MDR ಜಿಲ್ಲಾ ಮುಖ್ಯ ರಸ್ತೆ, ಸ್ಟೇಟ್ ಹೈವೇ
ಮೇಲ್ದರ್ಜೆಗೆ.
ಹೌದು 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 ಹೌದು.
ಬೇರೆ.
ನಾವೇನಂತೀವಿ, ಈಗ ನೀವು ಈಗ ಏನು ಹೊಡೆದಿದಾರಲ್ಲ ಇದು ಇಲ್ಲಿಗಲ್. ಎಲ್ಲಿ ನಿಮಗೆ ದಾಖಲಾತಿಗಳೊಳಗೆ ಯಾವುದೇ PWD ದಾಖಲಾತಿ ಒಳಗೆ ಎಲ್ಲಿ ಕೂಡ ನಮ್ಮದು 50 ಫುಟು 60 ಫುಟ್ ರೋಡ್ ಇಲ್ಲ. ಒಂದೇ ಚೈನ್ ರೋಡೇ ಅದು, ಒಂದೇ ಚೈನ್ ರೋಡ್. ಒಂದು ಚೈನ್ ರೋಡ್ ಅಂದರೆ 10 ಮೀಟರ್, 10 ಮೀಟರ್ ಅದು ಊರಿನ ಮಧ್ಯೆ ಇದೆ, ಅದು ಊರಿನ ಮಧ್ಯೆ ಇದೆ. ಆ್ಯಕ್ಚುಲಿ ಈಗ ಆಲ್ರೆಡಿ ಎಲ್ಲ ಅಲ್ಲೆಲ್ಲ ಮನೆಗಳು ಅದು ಇದು ಎಲ್ಲ ಕಟ್ಕೊಂಡ್ಬಿಟ್ಟಿದ್ದಾರೆ. ಈಗ ಮನೆ ಕಟ್ಟೋದ್ರಿಗೆ ಅವು ಒಡಿ ಅಂತೇಳಿ ಅವು ಒಡಿದ ಅವಶ್ಯಕತೆ ಇಲ್ಲ. ಈಗ ಹೊಡೆದ ಸಾಕಾಗ್ಯದ. ಮತ್ತು ನಾವೆಲ್ಲಿ ಹೊಡಿದು? ನಾನು ಶಾಸಕರಿಗೆ ಏನು ಹೇಳೋದಪ್ಪ ಅಂತಂದರೆ ನಿಮಗೆ.
ಹೇಳ್ತಾ ಇದ್ದೇನೆ, ಇಲ್ಲಿ ತೋಳ್ಬಲದಿಂದ ನೀವು ಕೆಲಸ ಮಾಡಿದ್ರಿ, ಇದು ತಪ್ಪು. ಆದ್ದರಿಂದ ನಾನು ಹೇಳಕ್ ಬರ್ತೇನೆ, ಕೂಡಲೇ ಶಾಸಕರು ಊರಿನ ಗ್ರಾಮಸ್ಥರ ಕ್ಷಮೆ ಕೇಳಬೇಕು ಅಂತ ನಾನು ಹೇಳ್ತೀನಿ. ನೀವು ಕ್ಷಮೆ ಕೇಳಬೇಕು, ನನ್ನ ತಪ್ಪಾಗಿದೆಯಪ್ಪ, ನಾನು ಕಾನೂನು ಪ್ರಕಾರ ಮಾಡಿಲ್ಲ ಅಂತ. ಯಾಕೆ ನಾನು ಶಾಸಕರ ಮೇಲೆ ನೇರವಾಗಿ ಆರೋಪ ಮಾಡ್ತಾ ಇದ್ದೇನೆ ಅಂತಂದ್ರೆ, ಇವತ್ತು ಯಾರು ಈ AW ಅಂತ ಕರಿತೀವಲ್ಲ, PWD AW letter ಬರ್ದಾನೆ ಏನಂತ, ಶಾಸಕರ ಆದೇಶದ ಮೇರೆಗೆ ದೂರವಾಣಿ ಕರೆ ಮೂಲಕ ಆದೇಶ ಮಾಡಿದ್ರಂತ ಶಾಸಕರು ಇವರು ಹೋಗಿ ಹೊಡೆದರಂತ. ಅದಕ್ಕೆ ನಾ ಹೇಳ್ತೀನಿ, ನೀವು ಹೇಳಿಲ್ಲ ಅಂತಂದ್ರ ಅವ್ರ ಯಾಕೆ ಹೊಡಿತೀವಿ ಅವ? ಯಾಕಂದ್ರೆ ಕಾರ್ಯನಿರ್ವಾಹಕ ಇದು ಯಾರು PWD AW letter ಬರ್ದಾನ ಏನಂತ, ಶಾಸಕರೇ ದೂರವಾಣಿ ಕರೆ ಮಾಡಿ ತಿಳಿಸಿದ್ದಾರೆ, ಅವರ ಆದೇಶದ ಮೇರೆಗೆ ನಾನು ಹೊಡೆದಿದ್ದೇನೆ ಅಂತ. ನಾವು.
ಜ್ಞಾನನೂ ಇಲ್ಲ ಅನ್ನೋದನ್ನು ನಾವು ಇವತ್ತು ಕಂಡುಕೊಂಡಿದ್ದೀವಿ. ಸಾಕಷ್ಟು ಬಾರಿ ಅವರಿಗೆ ಹೇಳಿದರೂ ಸಹ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ನಮ್ಮ ಅರವಿಂದ್ ಕುಲಕರ್ಣಿ ಸರ್ ಹೇಳಿದಂಗೆ ಈ ಒಂದು ಹೋರಾಟದ ನೀತಿಯನ್ನು ಬದಲಾವಣೆ ಮಾಡಬೇಕು ಮತ್ತು ಉಗ್ರವಾದ ಹೋರಾಟವನ್ನು ನಾವು ನೀವೆಲ್ಲರೂ ಸೇರಿ ಮಾಡೋಣ. ನಿಮ್ಮ ಪರವಾಗಿ ನಾವು ಯಾವಾಗಲೂ ನಿಮ್ಮ ಜೊತೆಗೆ ಇರ್ತೀವಿ. ಯಾಕಂದ್ರೆ ಅವ್ರು ಇರೋದು ಊರ ಮಧ್ಯದಾಗಿರೋರ ಜೊತೆಗೆ, ನಾವಿರೋದು ಊರು ದಂಡೆಯಾಗಿದ್ದವ್ರ ಜೊತೆಗೆ. ಊರ ಮಧ್ಯಭಾಗದಾಗಿರೋರು ಅವ್ರ ಮಂದಿ, ಊರು ದಂಡೆಯಾಗಿರೋರೆಲ್ಲ ನಮ್ಮ ಮಂದಿ. ಅದಕ್ಕೆ ನಿಮ್ಮ ಜೊತೆಗೆ ನಾವು ಅದೇವಿ. ಅದೇನೇ ಆಗಲಿ, ಈ ಒಂದು ಅಗಲೀಕರಣ ಮೊದಲೇನು ಅವ್ರು ಹೇಳಿದ್ರು, ನಮಗೆ ಮಾತು ಕೊಟ್ಟಿದ್ರು. ನಾವು ಅಶೋಕ್ ಗೌಡ್ರು ಹೋದಾಗ ಮೀಟಿಂಗ್ ಮಾಡಿದಾಗ ಒಂದು ಮಾತು ಏನು ಕೊಟ್ಟಿದ್ರು ಅಂದ್ರೆ, ಅಧಿಕಾರಿಗಳು 48 ಫೀಟ್ದ ರಸ್ತೆ ಮಾಡ್ತೀವಿ, ಅದಕ್ಕೆ ತಾವೆಲ್ಲರೂ ಒಪ್ಪಿಗೆನೂ ಕೊಟ್ಟಿದ್ರಿ. 48 ಫೀಟ್ ಅಂದ್ರೆ ನಮ್ದೇನು ತೊಂದರೆ ಇಲ್ಲರಿ, 48 ಫೀಟ್ ಮಾಡಲಿ, ನಮಗೂ ದೊಡ್ಡ ಹೊಸ ರಸ್ತೆ ಆಗ್ತದೆ ಮತ್ತು ಮನೆ ಮುಂದೆ ಒಳ್ಳೇದಾಗ್ತದೆ ಅನ್ನೋ ಭಾವನೆಯನ್ನು ತಾವೆಲ್ಲ ವ್ಯಕ್ತಪಡಿಸಿದ್ರಿ. ಆ ರೀತಿ ಈಗ ನಮ್ಮ ಕಂಡೀಷನ್ ಏನಪ್ಪ ಅಂದ್ರೆ ಆದ್ರೆ 45 ಫುಟ್ದು ಆಗಬೇಕು, ಮತ್ತು ಅಲ್ಲಿ ಕೆಡವಿದಂಥ ಎಲ್ಲ ಮನೆಗಳನ್ನು ಮನರ್ ನಿರ್ಮಾಣ ಮಾಡಿಕೊಡ್ಬೇಕು. ಅದಕ್ಕೇನು ಖರ್ಚು ಹತ್ತದ ಅದರ ಖರ್ಚು ಅವರರ ಕೊಡಲಿ, ಸರ್ಕಾರರ ಕೊಡಲಿ, ಕಾಂಟ್ರಾಕ್ಟರ ಕೊಡಲಿ, ಯಾರ ಕೊಡಲಿ, ಒಟ್ಟು ನಮಗೆ ಅಲ್ಲಿ ಯೋಗ್ಯವಾದಂಥ ಮನೆಯನ್ನು ನಿರ್ಮಾಣ ಮಾಡಿಕೊಂಡು ನಾವು ಬದುಕಲಿಕ್ಕೆ ಒಂದು ಹಾದಿಯನ್ನು ಮಾಡಿಕೊಡಬೇಕು. ಅಲ್ಲಿವರೆಗೆ ಈ ಹೋರಾಟ ನಿರಂತರವಾಗಿ ಇರ್ತದೆ ಅನ್ನೋ ಒಂದು ಮಾತನ್ನು ಹೇಳಿ ಇನ್ನು ಸವಿಸ್ತಾರವಾಗಿ ಕುದುರಿ ಸಾಲವಾಡಗಿ ಗ್ರಾಮದಲ್ಲಿ ರಸ್ತೆ ನಿರ್ಮಾಣ ಮಾಡುವ ನಿಮಿತ್ತವಾಗಿ ಅನೇಕ ಬಡ ಕುಟುಂಬಗಳನ್ನು ಅವರ ಮನೆಗಳನ್ನು ಧ್ವಂಸ ಮಾಡಿ ಬೀದಿಗೆ ತಂದಂತಹ ಶಾಸಕರ ವಿರುದ್ಧ ಧರಣಿ ಸತ್ಯಾಗ್ರಹವನ್ನು ವಹಿಸಿಕೊಂಡು ಇವತ್ತಿಗೆ ನಾವು 11ನೇ ದಿವಸಕ್ಕೆ ಕಾಲಿಟ್ಟಿದ್ದೀವಿ. ಈ ಒಂದು 11 ದಿವಸದಿಂದ ನೀವು ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀರಿ. 2 ತಿಂಗಳ ಹಿಂದೆಯೇ ಆಗಸ್ಟ್ 23ನೇ ತಾರೀಕು ಶನಿವಾರ ದಿವಸ ಈ ಒಂದು 150 ಮನೆಗಳನ್ನು ಕೆಡವಿದ್ರು ಅವರು. ಕೆಡೋಕ್ಕಿಂತ ಪೂರ್ವ ಸಾಕಷ್ಟು ಬಾರಿ ಅವರನ್ನು ಭೇಟಿಯಾಗಿ ಈ ರೀತಿ ಮಾಡಬಾರ್ದು, ಇದು ಕಾನೂನಿಗೆ ವಿರುದ್ಧವಾದದ್ದು ಅಂತ ಹೇಳಿ ಸಾಕಷ್ಟು ಸಲ ನಾವು ಮನವರಿಕೆ ಮಾಡಿಕೊಡಲು ಪ್ರಯತ್ನ ಪಟ್ಟಾಗಲೂ ಸಹ ತಮ್ಮ ಹಠವನ್ನು ಸಾಧಿಸಲಿಕ್ಕೆ ಅವರು ಬೆಂಗಳೂರಿನಲ್ಲಿದ್ದರೂ ಸಹ ಫೋನಿನ ಮುಖಾಂತರ ಅಲ್ಲಿದ್ದಂಥ ಅಧಿಕಾರಿಗಳಿಗೆ ಒಂದು ಆಜ್ಞೆಯನ್ನು ಮಾಡಿ 55 ಫೀಟ್ ರೋಡ್ ಆಗಬೇಕು, ನೀವು 55 ಫೀಟ್ ತನಕ ಹೊಡಿಬೇಕಂತ ಹೇಳಿದ ಒಂದೇ ಒಂದು ಉದ್ದೇಶದಿಂದ ಇವತ್ತು ಅದನ್ನು ಕೆಡವಿ ಹಾಕಿದ್ದಾರೆ. ಇದು.
ಮಾಡುವಂತ ಒಂದು ಕೆಲಸ ಇದು. ಇವತ್ತು ನಮ್ಮದೇ ಇರಲಿ, ಯಾರದೇ ಇರಲಿ, ಯಾರ ಪಾರ್ಟಿ ಇರಲಿ, ಇನ್ನೊಂದು ಇರಲಿ, ಅದರಲ್ಲಿ ಕೊಡ್ರ ಎಲ್ಲಾ ಬಡ ಮಕ್ಕಳಿದ್ದಾರೆ, ಎಲ್ಲಾ ಬಡವರಿದ್ದಾರೆ, ಎಲ್ಲರ ಮನೆ ಮೇಲೆ ಸಾಲ ಇದೆ, ಎಲ್ಲಾ ದಿನಕೂಲಿ ಹೋಗೋ ಜನರಿದ್ದಾರೆ, ಅವ್ರ ಮನೆಗಳು ಹೊಡೆದಿದ್ದಾರೆ. ಇವತ್ತು ಬೇರೆಯವ್ರು ಯಾರ್ಯಾರು ಹೊಡೆದಿದ್ರು, ಎಲ್ಲರೂ ಕಟ್ತಿದ್ರು, ಏನೋ ಮಾಡ್ತಾ ಇದ್ರು, ಏನೋ ಒಂದು ಬೇರೆ ಆಗ್ತಿತ್ತು, ಬೇರೆ ವ್ಯವಸ್ಥೆ ಆಯ್ತು. ಇನ್ನೂ ಕೂಡ ಹೆಣ್ಮಕ್ಳು ಮನೆಯಲ್ಲಿ ಜಳಕ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ, ಮೇಲೆ ಜೇಸಿಯಿಂದ ಬಂದು ಹೊಡೆದಿದ್ದಾರೆ. ಒಂದು ವಿಡಿಯೋದಲ್ಲಿ ಕೂಡ ಇದೆ, ಈ ಮನೆ ಹೊಡಿಬೇಕಾದ್ರೆ ಮಕ್ಕಳು ಮೇಲೆ ಇದ್ರು. ಇದನ್ನ ನೀವು ದಯವಿಟ್ಟು ಇದನ್ನು ಗಮನಿಸ್ರಿ, ಇದನ್ನ ನಾವು ವಿಡಿಯೋಗಳು ತೋರಿಸ್ತೀವಿ. ಈ JCB ಕೂಡ ಹೊಡಿಬೇಕಾದ್ರೆ ಮೇಲೆ ಹುಡುಗರು ಇದ್ದಾರೆ, 2-3 ಹುಡುಗರು ಹೊಡಿದಾರೆ. ಇಂಥ ಒಂದು ಅನಾಹುತ ಕೆಲಸ ಮಾಡೋದು ಏನ್ ಹರ್ಕತ್ತಿದ್ವಿ ಇವತ್ತು ನಮ್ಮೂರಲ್ಲಿ? ಕುದುರೆ ಸಾಲೊಳಗೆ ಇಂಥ ಒಂದು ದಿನ ನಮ್ಗೆ ಬರ್ತದೆ ಅಂತ ನಮ್ಮ ಕಾಲ ಮನೆಯಲ್ಲಿ ಕೂಡ ಇರಲಿಲ್ಲ. ಇದಕ್ಕೆಲ್ಲ ಯಾರು ಕಾರಣಭೂತಿದಾರೋ ಅವರಿಗೆಲ್ಲ ದಯವಿಟ್ಟು ಶಿಕ್ಷೆ ಆಗ್ಬೇಕು. ಗೌಡರು ಕೂಡ ನಮ್ಗೆ ಇಷ್ಟೊಂದು ನಮ್ಗೆ ಮಾಹಿತಿ ಇತ್ತಂದ್ರೆ ಇದನ್ನ ಎಲ್ಲೋ ಒಯ್ದು ಬಿಡ್ತಿದ್ದೀವಿ. ಇನ್ನೂ ಅದ್ರ ಕಾಲ ಮಿಂಚ ಬೇಡಿಕೆ ಇದೆ. ಮೊನ್ನೆ ಕೂಡ ಶಾಸಕರು ಕೂಡ ಅವ್ರ ಮುಂದೆ ಹೇಳಿದ್ದೀವಿ, ಅವ್ರ ಮನೆ ಹೆಂಗಿತ್ತು ಹಂಗೆ ಕಟ್ಕೊಡ್ರಿ. ಎಲ್ಲರೂ ನೀವು 2 ಕಿಲೋಮೀಟರ್ ಮ್ಯಾಗ 3 ಕಿಲೋಮೀಟರ್ ಮ್ಯಾಗ ಯಾರ್ದೋ ಒಂದು ಹೊಲ ತೋರಿಸಿ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ರೋಡ್ ವ್ಯವಸ್ಥೆ ಇಲ್ಲ, ಲೈಟಿನ ವ್ಯವಸ್ಥೆ ಇಲ್ಲ, ಅಲ್ಲಿ ಹೋಗಿರು ಅಂದ್ರೆ ಸಾಧ್ಯ ಇಲ್ಲ.
ಎಲ್ಲಿ ಹೆಂಗ ಮನಿ ಹೊಡೆದಿರಿ, ಯಾರ ಮಾತು ಕೇಳಿದ್ರಿ, ಅವ್ರ ಕಡೆಯಿಂದ ಬರೆಸಿ ಅವ್ರ ಮನಿ ಹೆಂಗಿತ್ತು ಹಂಗೆ ಮಾಡ್ಕ ಕೊಡ್ಬೇಕು. ಎರಡನೇದು, ನೀವು 55 ಫೂಟ್ ಅಂತ ಏನು ಹಠ ಹಿಡಿದ್ರಿ ಅದನ್ನು ತಲೆಯನ್ನು ತೆಗಿಬೇಕು. ಇವತ್ತು ಗೌಡ್ರು ಹೇಳ್ದಂಗ MDR ರಸ್ತಾ 30 ಫೂಟೇ ಆಗ್ಬೇಕು ಇವತ್ತು. ಅದನ್ನು ಎಲ್ಲಿವರೆಗೆ ನಾವು ಒಯ್ಯಬೇಕು ಅದನ್ನು ಗೌಡ್ರು ಸಲಹೆ ಪಡ್ಕೊಂಡು ಅದನ್ನ ಮುಂದೆ ಅದನ್ನು ಹೆಂಗ್ ಬೇಕು ಹಂಗೆ ಮಾಡ್ತೀವಿ. ನಮಗೂ ಅಭಿವೃದ್ಧಿ ಬೇಕಾಗಿದೆ. ನಾವು ಯಾರೂ ರೋಡ್ ಮಾಡ್ಬೇಕು, ಡಾಕ್ಟರ್ ಆಗಲಿ ನಾವು ಅಲ್ಲಿ ನಮ್ಮ ಅರವಿಂದ್ ಕುಲಕರ್ಣಿ ಅವರು ಕೂಡ ಎಲ್ಲರೂ ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ಯಾರೂ ನಾವು ಅಭಿವೃದ್ಧಿಗೆ ಇನ್ನೂವರೆಗೆ ಸುಮಾರು 3 ವರ್ಷಗಳಾಯ್ತು ಗೌಡ್ರ, ಯಾವುದೂ ನಾವು ಒಂದು ಕೇಳಿಲ್ಲ, ಏನೂ ಮಾಡಿಲ್ಲ. ಮೊನ್ನೆ ಕೂಡ ಬಹಳ ಒಂದು ಸರಳವಾಗಿ ಹೇಳಿದ್ರು.
ನಿಮಗೆ ಅಧಿಕಾರಿಗಳು ದಾರಿ ತಪ್ಪಿಸಿದರೋ, ನೀವೇ ಅಧಿಕಾರಿಗಳ ದಾರಿ ತಪ್ಪಿಸಿರೋ ಗೊತ್ತಿಲ್ಲ ನನಗೆ. ಅಧಿಕಾರಿಗಳು ನಿಮ್ಮನ್ನ ದಾರಿ ತಪ್ಪಿಸಿದ್ರು ಅಥವಾ ನೀವೇ ಅಧಿಕಾರಿಗಳ ದಾರಿ ತಪ್ಪಿಸಿದ್ರು ಗೊತ್ತಿಲ್ಲ. ಅದಕ್ಕೆ ನಮ್ದು ಅಂತ ಇದನ್ನು ಬೆಳೆಸುವಂಥ ಅವಶ್ಯಕತೆ ಇಲ್ಲ. ಇದು ರಾಜಕಾರಣ ಮಾಡುವಂಥ ಸಂದರ್ಭನೂ ಕೂಡ ಅಲ್ಲ. ಇಲ್ಲಿ ಯಾರೂ ರಾಜಕಾರಣ ಮಾಡೋದು ಅವಶ್ಯಕತೆ ಇಲ್ಲ. ನಾ ಹೇಳ್ತಾ ಇರೋದು ಶಾಸಕರಿಗೆ ಏನಪ್ಪ, ಇದೇನು ದೊಡ್ಡ ಏನು ಇದೂ ಅಲ್ಲ. ಆ್ಯಕ್ಚುಲಿ ನಿಮ್ದು ಏನು MDR, ನಾ ಇನ್ನೊಂದು ಹೇಳಿದೆ, ನಾನು ಇನ್ನೊಂದು ಮರ್ತೆ. ನಾನು ಇವು SHDP ಯೋಜನೆ ಅಡಿಯಲ್ಲಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾರೆ ರಸ್ತೆ. ನಾ ಯಾಕೆ ಹೇಳ್ದಪ್ಪ ಅಂತಂದರೆ, ಇವರು ಬಸವನ ಬಾಗೇವಾಡಿಯ PWD ಅಧಿಕಾರಿಗಳೇ ಲೆಟರ್ ಕೊಟ್ಟಿದ್ದಾರೆ, SHDP ಯೋಜನೆ ಅಡಿ ಒಳಗೆ ರಸ್ತೆ ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ರಸ್ತೆ ಅಗಲೀಕರಣ ಮಾಡಬೇಕಾಗಿದೆ ಅಂತೇಳಿ ಅದಕ್ಕೆ ಶಾಸಕರ ನಿರ್ದೇಶಕನ ಮೇಲೆ ಇದನ್ನು ನಾವು ಒತ್ತುವರಿ ತೆರವುಗೊಳಿಸಿದ್ವು ಅಂತ ಅವರು PWD ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ನೀವು ಯಾವ ಆಧಾರ ಮತ್ತು ನಾ ಹೇಳ್ತೀನಿ, SHDPಯಲ್ಲಿ ಮಾಡಬೇಕಪ್ಪ ಅಂತಂದರೆ ನಿಮ್ಮ ನೀರಿನ ಲಕ್ಷ್ಯ ಎಲ್ಲಿದೆ? ಈಗ ಯಾವುದೇ ಒಂದು ರಸ್ತೆ ಮಾಡ್ಬೇಕಾದ್ರೆ ಎಷ್ಟು ಅಮೌಂಟ್ ಸ್ಯಾಂಕ್ಷನ್ ಆಯಿತು, ಯಾವ ಹೆಡ್ನಲ್ಲಿ ಸ್ಯಾಂಕ್ಷನ್ ಆಯಿತು, ಅದಕ್ಕೊಂದು ನೀರಿನ ಲಕ್ಷ್ಯ ಬೇಕಲ್ರಿ. ಎಲ್ಲಿದೆ ನೀರಿನ ಲಕ್ಷ್ಯ ಎಲ್ಲಿದೆ?
ಇದೊಂದು ಸ್ವಲ್ಪ ದಾಖಲೆ ಕೊಡಿರಿ ಗೌಡ್ರೆ.
ಹೊಡೆದಾರಂತ ಅರ್ಥ ಐತಿಲ್ಲ. ನಾನು ಕೇಳ್ತೇನೆ ರಾಜುಗೌಡ್ರೆ, ಆ ರಸ್ತೆ ಅಲ್ಲಿಲ್ಲ, ರಸ್ತೆ ನಿಮ್ಮ ಮನೆ ಮುಂದೆ ಬರ್ತದೆ, ನಿಮ್ಮ ಮನೇಲೇ ಒತ್ತುವರಿ ಮಾಡಿದಿರಿ. ಬೇಕಾದ್ರೆ ಚಾಲೆಂಜ್ ಮಾಡ್ತೀನ, ನಾಳೆ ನಿಮ್ದೇನು ಪೀಡಿ ದಾಖಲೆ ಐತಿಲ್ಲ, ಬರ್ರಿ ನಿಮ್ಮ ಮನೆ ಹಳೇನಂತ ನಿಮ್ಮ ಮನೇಲೇ. ಮತ್ತೆ ನೀವು ಅದ್ರೊಳಗೆ ನೀವು ಅಕ್ರಮ ಮಾಡಿದಿಲ್ಲ ಅಂತಂದ್ರೆ, ಒತ್ತುವರಿ ಮಾಡಿಲ್ಲ ಅಂತಾರೆ, ಇವತ್ತೇ ರಾಜಕಾರಣದಿಂದ ನಾವು ರಾಜೀನಾಮೆ ಕೊಟ್ಬಿಡ್ತೀವಿ, ಬೇಡ ರಾಜಕಾರಣ ಬಿಟ್ಬಿಡ್ತೀವಿ ನಾವು, ಸವಾಸ ಬೇಡ. ಈಗ ನಿಮ್ಮ ಮನೆ ಯಾರು ಹೊಡಿಬೇಕಪ್ಪ ಹೇಳ್ರಿ, ನಿಮ್ಮ ಮನೆ ಯಾರು ಹೊಡಿಬೇಕು? ಹಾ, ನೀ ಎಲ್ಲರ ಮನೆ ಹೊಡೆದಿಯಲ್ಲಪ್ಪ, ಈಗ ನಿನ್ನ ಮನೆ ಯಾರು ಹೊಡಿಬೇಕು ಕೇಳ ನನಗೆ. ಹಾ, ಅಲ್ಲಿ ಮನೆ ಮನೆ ಮುಂದೆ ಮೊದಲು ಬಸ್ ಆಗಿ ಹೋಗ್ತಿತ್ತು. ಅಲ್ಲೆಲ್ಲ ಬ್ರಿಟಿಷರ ಅದೇನು ಮಾಡಿದ್ದಾರೆ ಅದರ ಪ್ರಕಾರ ನಿಮ್ದು ಗ್ರಾಮ ನಕಾಶೆ ಪ್ರಕಾರ ನಡು ಊರಾಗ ಹೋಗ್ತಿತ್ತು. ಯಾಕಂತಂದ್ರ ಫಸ್ಟ್ ಆ ರೋಡ್ ಡೆವಲಪ್ಮೆಂಟ್ ಮಾಡೋ ಹೊತ್ನಾಗ ನಾವ ರೋಡ್ ಹಾಕ್ಸಿದ್ವು ನಮ್ಮ ಶಾಸಕರಿದ್ದಾಗ. ಆ ಮಾಡೋ ಹೊತ್ನಾಗ ಎಲ್ಲ ಪೇಪರ್ ನೋಡಿದ್ವಿ ನಾವು, ಎಲ್ಲದ ರೋಡ ಏನದ ಅಂತೇಳಿ ನೋಡಿದಾಗ ಅದು ನಡು ಊರಾಗ ಬರ್ತೈತ್ರಿ. ನಡು ಊರಾಗ ಏನಾಗೈತಿ, ಈಗೆಲ್ಲ ಆ ಕಡೆ ಈ ಕಡೆ ಮನೆ ಕಟ್ಟಿ ಹತ್ತಿ ಆಗ್ಬಿಟ್ಟದ. ಹಿಂಗಾಗಿ ಊರು ಹೊರಗಾಸಿ ಬರ್ತಾವ ರೋಡ್ ಅಷ್ಟೇ.
ಪಾಟೀಲ್ ಅವರ.